<laughs> ಸೋಮನಹಳ್ಳಿ ಫಾರ್ಮು, ಕನಕಪುರ ರೋಡು, ಬೆಂಗಳೂರು ದಕ್ಷಿಣ ತಾಲೂಕು. ಇಲ್ಲಿ ಇರ್ತಕ್ಕಂಥ ಮಂಜಣ್ಣವ್ರ ತೋಟ ಇದು. ಸೊ ಇವತ್ತು ಡಿಸೆಂಬರ್ 4, ಗುರುವಾರ. ನೋಡಿ, ಇಲ್ಲಿ ನಾವು ಪ್ರತಿ ಬ್ಲಾಕಲ್ಲೂ ಮಾಡಿ ಒಂದು ಪೂರ್ವ ಪಶ್ಚಿಮವಾಗಿ ಒಳ ರಸ್ತೆ, ಮತ್ತು ಅದಕ್ಕೆ ಪರ್ಪೆಂಡಿಕ್ಯುಲರ್ ಆಗಿ ಲಂಬವಾಗಿ ಮತ್ತು ಉತ್ತರ ದಕ್ಷಿಣವಾಗಿ ರಸ್ತೆಗಳಿದೆ. ಈ ರಸ್ತೆಗಳಲ್ಲಿ ರಸ್ತೆಯ ಎರಡೂ ಭಾಗದಲ್ಲಿ ನಾವು ಈ ರೀತಿ ಬಹುವಾರ್ಷಿಕ ಸಾರಜನಕ ಸ್ಥಿರೀಕರಣ ಸಸ್ಯಗಳು, ಪೆರಿನಿಯಲ್ ಗ್ರೀನ್ ಮೆನ್ಯೂರ್ ಪ್ಲಾಂಟ್ಸು, ಯಾವುದು ನಮ್ಮ ಹಾಲ್ವಾಣ, ಅಗಸೆ, ಗ್ಲಿರಿಸೀಡಿಯಾ, ನುಗ್ಗೆ ಇವೆಲ್ಲವನ್ನು ಸಹ ಇಲ್ಲಿ ಹಾಕಿದ್ದೀವಿ. ಇದಕ್ಕೆಲ್ಲವನ್ನು ನರ್ಸರಿ ಮಾಡಿ ಬೆಡ್ಡಲ್ಲಿ ಬೆಳೆದು ಈಗ ಇಲ್ಲಿ ನೆಟ್ಟು ಒಳ ರಸ್ತೆಯ ಎರಡೂ ಬದಿಗಳಲ್ಲಿ ನೆಟ್ಟು ನಾವು ಇವಾಗ ಸ್ಪ್ರಿಂಕ್ಲರಿಂದ ಅದಕ್ಕೆ ನೀರು ಬಿಡುವಂಥ ವ್ಯವಸ್ಥೆ ಎಲ್ಲ ನಡೀತಾ ಇದೆ. ನೀವು ಗಮನಿಸ್ಬೋದು, ಟ್ರಾನ್ಸ್ಪ್ಲಾಂಟೇಷನ್ ಎಲ್ಲ ಆಗಿದೆ. ಸೊ ಕೆಲವೊಂದು ಕಡ್ಡಿಗಳನ್ನು ನೆಟ್ಟು ಬೆಳೆಸಿದ್ದೀವಿ, ಮರಗೆಣಸೋದು ಎಲ್ಲನೂ. ಮತ್ತು ಈಗ ನರ್ಸರಿಯಿಂದ ಗಿಡಗಳನ್ನು ನಮ್ಮದೇ ಬೆಡ್ಡಲ್ಲಿ ನರ್ಸರಿಯಲ್ಲಿ ಮಾಡಿದಂಥ ಗಿಡಗಳನ್ನು ಬೆಳೆಸಾಗಿದೆ. ಇವೆಲ್ಲವೂ ಈಗ ಹತ್ಕೊಂಡ್ಬಿಟ್ರೆ ಇವಾಗ ನಮಗೆ ಮುಂದೆ ಸಾಕಷ್ಟು ಬಯೋಮಾಸು, ಶೇಡು ಮತ್ತು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಎಲ್ಲ ಆಗುತ್ತೆ. ಸೊ ಒಂದು ಸೂಕ್ಷ್ಮ ವಾತಾವರಣ ಸೃಷ್ಟಿಯಾಗಲಿಕ್ಕೆ ಮೈಕ್ರೋ ಕ್ಲೈಮೇಟ್ಗೆ ಏನು ಬೇಕು ಎಲ್ಲ ವ್ಯವಸ್ಥೆಗಳಿದೆ. ಸ್ಪ್ರಿಂಕ್ಲರ್ ಸಿಸ್ಟಮ್ ಸಮೇತ ರನ್ ಆಗ್ತಾ ಇದೆ. ಸೊ ಬದಲಾವಣೆ ಪ್ರಾರಂಭವಾಗಿದೆ. Dear friends, this is Somanahalli farm, Kanakapura Road, Bengaluru South Taluk, belongs to Mr. Manjunath. So now we have seen here the perpendicular road and the horizontal main road. On either side of the road we have planted perennial green manuring plants such as Gliricidia, Erythrina, Sesbania and Tapioca. So all these plants have been transplanted from the nursery bed or from the sticks only. So they are all being established now. So all the transplanting is happened now in the last couple of days or a week. Everything is being established. So once these plants grows to a certain height, it creates kind of a microclimate, and then we can go into our grid planting. So this is the status as of 4th December, Thursday. Signing off.